ಬಟ್ ಯಾರು ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿಲ್ಲ, ನಾವು ಮಾಡ್ತಾ ಇದ್ದೀವಿ, ನೋಡ್ಕೊಳ್ಳಿ. ಬೇರುಗಳ ಸಹಾಯದಿಂದ ಹತ್ತಿರೋದು. ಬಟ್ ನಾನಂತರ ಈ ಫಾಲ್ಸ್ಗೆ ಯಾರಿಗೂ ರೆಕಮೆಂಡ್ ಮಾಡಲ್ಲ. ಸಾಹಸ ಮಾಡ್ತೇವೆ ಅನ್ನೋದು ಬರ್ಬೋದು, ಬಂಡೆ ಧೈರ್ಯ ಮಾಡಬೇಕಾದ್ರೆ ಇದಕ್ಕೆ ಹತ್ಬೇಕಂದ್ರೆ. ಇವತ್ತು ನಮಗೆ ಗೈಡ್ ಇವರೇ ಬ್ರೋ. ಯಾವ ಥರ ಹೋಗ್ತಿದಾರೆ? ಏ ಏನು ಗುರೋದು, ವಾವ್! ಈಗ ನಾವು ಹೋಗ್ತಿರೋ ಫಾಲ್ಸು ತುಂಬ ಜನಕ್ಕೆ ಗೊತ್ತೇ ಇಲ್ಲ. ನಾವು ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದೀವಿ. ಇಲ್ಲಿ ಯಾವುದೊಂದು ಒಮಿನಿ ಕಾರ್ ಇದೆಯಲ್ಲ, ಇದು ಹೆಂಗೆ ಮನೆ ಕಾರ್ ಇಲ್ಲಿಗೆ? ಓ, ಮನೆ ಬೇರೆ ಸಿಗ್ತಿಲ್ಲ ಯಾವುದೊಂದು. ಅಟ್ಲೀಸ್ಟ್ ಇವ್ರಿಗೆ ಹೆಂಗೆ ಕೇಳೋಣ. ಹಲೋ, ಯಾರು ಇಲ್ಲ ಅನ್ಸುತ್ತಲ್ಲ ಬ್ರೋ ಮನೇಲಿ.
ಇಲ್ಲ, ಸ್ಲಿಪ್ಪರ್ಸ್ ಪಕ್ಕ ಇರ್ತಾರೆ ಸ್ಲಿಪ್ಪರ್ಸ್ ಇದ್ರೆ.
ಏ ಸ್ಲಿಪ್ಪರ್ಸ್ ಇದೆ ಅಲ್ಲಿ.
ಅಣ್ಣ, ಅಕ್ಕ, ಸ್ವಲ್ಪ ಬರ್ರಿ.
ದಾರಿ ತಪ್ಪಿಸ್ಕೊಂಡ್ಬಿಟ್ಟು ಬನ್ನಿ ಸ್ವಲ್ಪ ಇಲ್ಲಿ.
ಸರ್, ಫಾಲ್ಸಿಗೆ ಹೋಗ್ರಿ ಹೆಂಗ? ಎಲ್ಲಿ ಅಂದ್ರೆ ನಾವು ಬೈಕಲ್ಲಿ ಬಂದಿದ್ವಿ, ಬೈಕ್ ಇಲ್ಲೇ ಬಿಟ್ಟು ಹಿಂಗ್ ಬಂದ್ವಿ ಇಲ್ಲಿ. ಹಾ,
ಹೋಗೋ ದಾರಿ ಮಾತ್ರ ಸಖತ್ತಾಗಿದೆ. ಯಾರೋ ಒಬ್ರು ಲೋಕಲ್ ಸಿಕ್ಕರು ಗುರು, ಅದಕ್ಕೆ ನಮ್ಗೆ ದಾರಿ ಗೊತ್ತಾಯ್ತಿಲ್ಲ ಅಂದ್ರೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಸಿಕ್ಕಾಪಟ್ಟೆ ಆಫ್ ರೋಡ್ಗಳು ಮಾಡ್ಬೇಕು ಗುರು ಈ ಫಾಲ್ಸ್ ನೋಡ್ಬೇಕಂದ್ರೆ. ಬಟ್ ದಾರಿ ಮಾತ್ರ ಸಖತ್ತಾಗಿದೆ ಬ್ರೋ. ಪಕ್ಕ ಫಾಲ್ಸ್ ಇಲ್ಲೇ ಇದೆ ಬ್ರೋ. ಫಾಲ್ಸು ಸುತ್ತಮುತ್ತದಲ್ಲೇ ಇದೆ, ನಮ್ಮ ಮ್ಯಾಪಲ್ಲಿ ತೋರಿಸ್ತಿದೆ. ಬಟ್ ಮ್ಯಾಪಲ್ಲಿ ನಮಗೆ ಅವಾಗಿಂದ ಆಟ ಆಡಿಸ್ತಾ ಇದೆ ಅದು. ನಾವು ಹುಡುಕಾಡಿ ಹುಡುಕಾಡಿ ಸಾಕಾಯ್ತು ಬ್ರೋ. ಫಾಲ್ಸ್ ಸೌಂಡ್ ಕೇಳಿಸ್ತಿದೆಯಾ? ಜಾಸ್ತಿ ಸೌಂಡ್ ಕೇಳಿಸ್ತಿದೆ. ಆ ಸೌಂಡ್ ಮೇಲೆ ನೀರು ಹರಿತಿರೋದು ನೋಡ್ಕೊಂಡು ಹೋಗ್ತಾ ಇದೀವಿ. ಯಾರು ಎಕ್ಸ್ಪ್ಲೋರ್ ಮಾಡಿಲ್ಲ ನಾನು ನೋಡ್ದಂಗೆ ಈ ಫಾಲ್ಸ್ನ. ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ನೋಡಿ. ಎಸ್ ಕರೆಕ್ಟ್, ಫೈನಲ್ ಸಿಕ್ತಾ. ಅವ್ರು ಹೇಳ್ದಂಗೆ ಚೇರ್ ಇದೆ. ಹೇಳಿದ್ರು ಬ್ರಿಡ್ಜ್ ಸಿಗುತ್ತೆ, ಆ ಬ್ರಿಡ್ಜ್ ಮೇಲೆ ನಿಮ್ಗೆ ಕಾಣುತ್ತೆ ವಾಟರ್ ಫಾಲ್ಸು. ಒಂದು ಮನೆ ಸಿಗ್ಬೇಕು ನೆಕ್ಸ್ಟು. ನೋಡಿ ಇಲ್ಲೊಂದು ಸ್ವಲ್ಪ ನೀರು ಇರ್ತದೆ. ಬಟ್ ಯಾರು ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿಲ್ಲ, ನಾವು ಮಾಡ್ತಾ ಇದೀವಿ ನೋಡ್ಕೊಳ್ಳಿ ಬ್ರೋ. ಇಲ್ಲಿ ಹರಿತೀರ ನೋಡಿ ಫಾಲ್ಸ್ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಸಿಕ್ಕಾಪಟ್ಟೆ ಫೋರ್ಸ್ಫುಲ್ ಆಗಿ ಹರಿತಿದೆ. ನಮಗೆ ಏನಾಗ್ತಿದೆ ಅಂದ್ರೆ ಈ ಕಡೆಯಿಂದ ನೀರು ಹರಿತಾ ಇದೆ, ಆ ಕಡೆ ಅಪೋಸಿಟ್ ಒಂದು ನೀರು ಹರಿತಾ ಇದೆ. ಅವೆರಡು ಕೂಡಿಸಿ ಒಂದು ಫಾಲ್ಸ್ ಹರಿತಿರ್ಬೋದು ಅನ್ಕೊಂತೀವಿ. ಮೊನ್ನೆ ಒಂದು ಯಾರೋ ಮನೆ ಸಿಗುತ್ತೆ ಅಂತ ಹೇಳಿದಾರೆ. ಆ ಮನೆ ಸಿಕ್ಕರೆ ಗೊತ್ತಾಗ್ಬಿಡುತ್ತೆ ನಮಗೆ. ನಮ್ಮದು ಗೋಪುರದ ಬ್ಯಾಟ್ರಿ ಡೌನ್ ಆಗಿದೆ, ಅದಕ್ಕೋಸ್ಕರ ಬ್ರೋದು ಕ್ಯಾಮ್ರಾದಲ್ಲಿ ಮಾಡ್ತಾ ಇರೋದು. S24 ultra ಅಂತ ಒಳ್ಳೆ ವಿಡಿಯೋ ಬರ್ತಾ ಇದ್ದಾರೆ.
ಲಾಂಗ್ ಆಯ್ತು. ಆಕ್ಚುಲಿ ಫಾಲ್ಸ್ ಅಲ್ಲೇ ಐತಿ, ನಾವು ಇವಾಗ ಡೌನ್ ಹೋಗ್ಬೇಕು.
ಡೌನ್ ಹೋಗ್ಬೇಕಾ?
ಹಾ,
ಅಲ್ಲೇನಾದ್ರು ಇದೆಯಾ?
ಇರ್ಬೇಕು ಬ್ರೋ, ಮನೆ ಐತಂತೆ, ಮನೆ ಕೆಳಗೆ ಐತಿ ಫಾಲ್ಸು.
ಅಲ್ಲೊಂದು ಹಗ್ಗ ಕೊಡಿದ್ರೆ ಹಗ್ಗ ಹಿಡ್ಕೊಂಡು ಇಳಿಬೇಕು ಕೆಳಗೆ.
ಹೌದಾ ಬ್ರೋ? ಅವ್ರ ಅಂಕಲ್ ಹೇಳಿದ ಮನೆ ಕಾಣಲಿಲ್ಲ, ಮನೆ ಒಂದು ಕಾಣಲಿಲ್ಲ, ಮನೆ ಮನೆ. ಓ ಇಲ್ಲೇ ಕಾಣಿಸ್ತಿದಲ್ಲ ಬ್ರೋ ಫಾಲ್ಸು. ಇಲ್ಲೇ ಅವನ್ ಕುಂತ್ಕೊಂತಾನೆ, ಅದು ಗೊತ್ತಾಗಿಲ್ಲ. ನೀ ಹುಷಾರು ಹುಷಾರು ಹುಷಾರು. ಯಾವ ಥರ ಹೇಳ್ತೀವಿ
ಏನಾಯ್ತು?
ಬ್ರೋ? ಅವ್ರು ಹೇಳ್ದಂಗೆ ಮನೆಗೆ ಬೇಕಿತ್ತು, ನಮ್ಮ ಮನೆ ಕಂಡಿಲ್ಲ. ಅಂಕಲ್ ಹೇಳಿದಲ್ಲ, ಮನೆ ಎಲ್ಲಿದೆಯಾ?
ಮನೆ ಕಂಡಿಲ್ಲ, ಮನೆ ಆ ಕಡೆಗೆ ಹೋಗ್ಬೇಕು ನೋಡಿ. ಹೋಗೋಣ ಮನೆ ಕಂಡ್ರೆ.
ಬನ್ನಿ, ಹಿಂಗೆ ಹಿಂಗೆ ಬನ್ನಿ. ಆ ಸ್ಟೆಪ್ ಕೆಳಗಿಡಿ, ಹಂಗೆ ಉಲ್ಟಾ ನಡಿ. ಆ ಬೇರೆ ಹಿಡ್ಕೊಂಡೇ ಬರ್ಬೇಕು, ಬೇರೆ ಹಿಡ್ಕೊಂಡೇ ಬರ್ಬೇಕು ನೀವು ಬ್ರೋ. ಲೀಚಸ್ ಬೇಕು, ತಲೆ ಕಟ್ಕೊಂಡು ಹೋಗ್ಬಿಡಿ, ಅವು ಕಡದ್ಬಿಟ್ರೆ ಮುಗೀತು ಬ್ರೋ. ಏನು ಬ್ರೋ ಪಾತಾಳ ಕಾಣ್ತಾ ಇದೆ ಇಲ್ಲಿ? ಲೀಚಸ್ ಕಡಿತಿದ್ಯಾ ಇವತ್ತು ನಮಗೆ ಗೈಡ್ ಇವರೇ ಬ್ರೋ. ಯಾವ ಥರ ಹೋಗ್ತಿದಾರೆ? ಕಾಣಿಸ್ತಾ ಫಾಲ್ಸು? ಏ ಏನು ಗುರುದು? ವಾವ್,
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಡಿಯುತ್ತಾ ಬಂದೆನು, ಭಿನ್ನವಾದ ನಿನ್ನ ದಾಟಿಗೆ. ಓ
ಮೈ ತುಂಬ ಲೀಚಸ್ ಕಡ್ಸ್ಕೊ ಬಂದಿದ್ದಕ್ಕೂ ಸಾರ್ಥಕ ಆಯ್ತು.
ಮಧುರ ಪಿಸು ಮಾತಿಗೆ.
ಫಾಲ್ಸಿ ಬಂದ ದಾರಿ ನೋಡಿ ಯಾವ ಥರ ಇದೆ. ಬರ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಿಲ್ಲ ಗುರು, ಯಾಕಂದರೆ ಫಾಲ್ಸ್ ಹುಡ್ಕೋದ್ರಲ್ಲಿ ಬಿಜಿ ಆಗಿಬಿಟ್ಟಿದೀವಲ್ಲ.
ಇಲ್ಲಿಂದ ಈಗ ಹತ್ಬೇಕು. ಅಲ್ಲೊಬ್ರು ಹತ್ತ ಇದೆ ನೋಡಿ, ಅಲ್ಲಿಗೆ ಹೋಗ್ಬೇಕೀಗ.
ಕಲ್ಲ ಹಿಡ್ಕ ಕಲ್ಲಿಕ.
ಬ್ರೋ, ಅಲ್ಲಿ ಮುಂದೆ ಒಂದು ಗಿಡ ಅಡ್ಡ ಇರಬೇಕು, ಮರ ಬಿದ್ದಿದೆ ಒಂದು, ಅದಿದೆ ಅಂದರೆ ರೈಟ್ ರೂಟು.
Right route bro.
ದೇರುಗಳ ಸಹಾಯದಿಂದ ಹತ್ತಿರೋದು. ಬಟ್ ನಾನಂತರ ಈ ಫಾಲ್ಸ್ಗೆ ಯಾರಿಗೂ ರೆಕಮೆಂಡ್ ಮಾಡಲ್ಲ, ಯಾಕಂದರೆ ಹೆವಿ ಡೇಂಜರಸ್ ಇದೆ.
ಯಾಕಂದ್ರೆ ಬಂದ್ರೆ ವಾಪಸ್ ಹೋಗೋದು
ತುಂಬ ಕಷ್ಟ ಇದೆ, ಬರೋದು ಕಷ್ಟ ಇದೆ, ಹೋಗೋದು ಕಷ್ಟ ಇದೆ.
ಆಕ್ಚುಲಿ 85 ಡಿಗ್ರಿ ಇನ್ಕ್ಲೈನ್ ಇದೆ ಇದು ನೋಡ್ರಿ.
ಸಾಹಸ ಮಾಡ್ತೇವೆ ಅನ್ನೋದು ಬರ್ಬೋದು. ಬಂಡಿದಾರೆ ಮಾಡಬೇಕಾದ್ರೆ ಇದಕ್ಕೆ ಹತ್ಬೇಕಂದ್ರೆ ಆ ಬಂಡಿದಾರೆ ನಮ್ಮ ಹತ್ರ ಇದೆ, ಅದಕ್ಕೆ ಬಂದಿದ್ದೀವಿ ನೋಡಿ. ಈ ಥರ ಕ್ಲೈಂಬ್ ಮಾಡಬೇಕು, ಇಲ್ಲ ಅಂದರೆ ನೀವು ಫಾಲ್ಸ್ ನೋಡೋಕ್ಕಾಗಲ್ಲ. ಈ ಥರ ಕ್ಲೈಂಬ್ ಮಾಡಿದ್ಮೇಲೆ ನಿಮ್ಗೆ ಒಳ್ಳೆ ಫಾಲ್ಸ್ ಸಿಗುತ್ತೆ.
ಕುಡಿದು ಬಿಡತ್ತಿಲ್ಲ.
ಏನು ಗುರು, ಲೀಚೆ ಯಾವ ಲೆವೆಲ್ ಹತ್ಕೊಂಬಿಡಿ ಅವನಿಗೆ.
ಓ, ಫಸ್ಟ್ ಟೈಮ್ ನೀನು ಬ್ರೋ ಲೀಚಸ್ ಹಚ್ಕೊಂಡಿರೋದು ನಾನು.
ಹೌದಾ?
ಫ್ರೆಶ್ ಫ್ರೆಶ್
ಓ, ಇಲ್ಲೊಂದು ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡಿದೆ.
ಒಳಗೆ ಜಗ್ಗಿದವರು.
ಅಯ್ಯಪ್ಪ ಬ್ರೋ, ನಂದು ರೈನ್ ಮೇಲೆ ಜಾಸ್ತಿ ಬಿದ್ದಿದ್ದು.
ಹಾಂ.
ನಾನೆಲ್ಲ ಉದುರಿಸ್ಕೊಂಡು ಅಲ್ಲೇ ಕೈ ಅಂಟ್ಕೊಂತಿತ್ತು, ಕಿತ್ತು ಕಿತ್ತು ಬಿಸಾಕ್ತಿದ್ದೆ.
ಇದೇನು ಬ್ರೋ?
ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಇದೆ ಬ್ರೋ. ಅಲ್ಲಿ ಔಷಧಿ ಹಚ್ಕೊಂಡ ನೋಡಿ, ಬೆಸ್ಟು.
ಹೌದು.
ಅದು ನೀಟಾಗಿ ಬಿಡುತ್ತೆ ಅದು.
ಹೌದು.